ಬಾ ಬೇಗ ಮನಮೋಹನ, ಪ್ರಿಯ ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ. ಕಾಮಿನಿ ಕೈ ಪಿಡಿದು ಮೋಹದನಿಗೆ ಬೇರೆ, ಕಾಮಿನಿ ಕೈ ಪಿಡಿದು ಮೋಹದನಿಗೆ ಬೇರೆ, ಆಡಿದ ಮಾತು ಏನಾಯಿತು, ಆಡಿದ ಮಾತು ಏನಾಯಿತು, ನಾನೇ ಬಾಧೆನ ತಾಳೆನು, ನಾನೇ ಬಾಧೆನ ತಾಳೆನು, ರಮಣಿಯೊಡನೆ ಒಲಿದ ವೇಳೆ ಮರೆಯದ ಸುಮದ ವೇಳೆ ಅನಿಲದಾರೆ ಸುರಿಸಿದ. ಸ್ವಾಮಿ
ರುಕ್ಮಿಣಿ,
ಪ್ರಾಣೇಶ್ವರ, ರಮಣಿಯೊಡನೆ ಒಲಿದ ವೇಳೆ ಸುಮನ ವೇಳೆ ಅನಿಲಧಾರೆ, ರಮಣಿಯೊಡನೆ ಒಲಿದ ವೇಳೆ ಸುಮನ ವೇಳೆ ಅನಿಲಧಾರೆ ಸುರಿಸಿದ. ಬಾ ಬೇಗ ಮನಮೋಹನ, ಪ್ರಿಯ ಬಾ ಬೇಗ ಮನಮೋಹನ, ಬಾ ಬೇಗ ಸ್ವಾಮಿ ಬಾ ಬೇಗ ಪ್ರಿಯ ಬಾ ಬೇಗ ಮನಮೋಹನ. ದೇವ, ಯುದ್ಧವು ನಿಶ್ಚಯವಾಯಿತಿ.
ರುಕ್ಮಿಣಿ,
ನಾನು ಮೊದಲೇ ಹೇಳಲಿಲ್ಲವೇ ಸ್ವಾಮಿ, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು?
ರುಕ್ಮಿಣಿ, ಆವ ರಾಘವ ಪಾಡುವೆ
ಸ್ವಾಮಿ,
ಬಾ ಚೆಲುವೆ ಎನ್ನೊಲುಮೆ ಬಾ ಗೆಲುವೆ ನೀ ಆವ ರಾಘವ ಪಾಡುವೆ ಬಾ ಚೆಲುವೆ ಎನ್ನೊಲುಮೆ ಬಾ ಗೆಲುವೆ ನೀ ಆವ ರಾಘವ ಪಾಡುವೆ ಚಲುವೆ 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 ಗೆಲುವೆ.
ಸ್ವಾಮಿ,
ಆ ಆ ರುಕ್ಮಿಣಿ,
ಸ್ವಾಮಿ
ಆವರಗವ ಪಾಡಿ ಆವನಾಟ್ಯವನಾಡಿ, ಆವರಗವ ಪಾಡಿ ಆವನಾಟ್ಯವನಾಡಿ, ಅವ ದೈವವ ಕೂಡಿ ನೀ ನಿಂತು ನಲಿಯುವೆ, ಅವ ದೈವವ ಕೂಡಿ ನೀ ನಿಂತು ನಲಿಯುವೆ, ಆವರಾಗವ ಪಾಡುವೆ ಬಾ ಚೆಲುವೆ ಎನ್ನೊಲುಮೆ ಬಾ ಗೆಲುವೆ ನೀ, ಆವರಾಗವ ಪಾಡುವೆ ಚೆಲುವೆ ಚೆಲುವೆ ಚೆಲುವೆ
ಸ್ವಾಮಿ ದೇವ
ಗೆಲುವೆ. ಆ
ಸ್ವಾಮಿ ಪ್ರಾಣೇಶ್ವರ
ಆ ರುಕ್ಮಿಣಿ,
ಸ್ವಾಮಿ ಕೈ ಕೊಡುವೆ ಅಂದ
ಕಲದಂಸ ಲಲಿತಾಶ್ವರೇ ಮನೋಹರೇ ವಿಕಸಿತ ವಿವರಾಧರೆ.
ಸ್ವಾಮಿ.
ರುಕ್ಮಿಣಿ, ಕಲದಂಸ ಲಲಿತಾಶ್ವರೇ ಮನೋಹರೇ ವಿಕಸಿತ ವಿವರಾಧರೆ, ಮನಸ್ಸಿನ ಗುಹೆಯಲ್ಲಿ ಮಲಗಿರೋ ಹಿಣಿಯೋಳೆ, ಮನಸ್ಸಿನ ಗುಹೆಯಲ್ಲಿ ಮಲಗಿರೋ ಹಿಣಿಯೋಳೆ, ವನಲಾಗಿ ಅರಿಸುವೆ ನಸುವೆನು ಪಶುಗಳ, ವನಲಾಗಿ ಅರಿಸುವೆ ನಸುವೆನು ಪಶುಗಳ ಆವರಾಗವ ಪಾಡುವೆ ಬಾ ಚೆಲುವೆ ಎನ್ನೊಲುಮೆ ಬಾ ಗೆಲುವೆ ನೀ ಆವರಾಗವ ಪಾಡುವೆ ಬಾ ಚೆಲುವೆ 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 ಗೆಲುವೆ.
ಕಾಂತ
ಆ
ಪ್ರಾಣೇಶ್ವರ ಪ್ರಾಣನಾಥ
ಆ ರುಕ್ಮಣಿ, ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವು ಇಂದು ಅನಿವಾರ್ಯ.
ಸ್ವಾಮಿ,
ಆದರೆ ಎಂತಹ ಯುದ್ಧ! ಜಗತ್ತಿನ ಸೃಷ್ಟಿಯಲ್ಲಿ ಎಂದೂ ಆಗದ ಹತ್ಯಾಕಾಂಡ ಒಂದು ಕಡೆ, ಕೌರವರ ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕರ್ಣ, ಅಶ್ವತ್ಥಾಮ, ಕೃತವರ್ಮ ಮುಂತಾದ ವೀರಾದಿ ವೀರರು, ಮತ್ತೊಂದು ಕಡೆ ಪಾಂಡವರ ಅಕ್ಷೋಹಿಣಿ ಸೈನ್ಯದಳ. ಯುದ್ಧ ಮುಗಿದ ಮೇಲೆ ಮಾನವ ರಾಶಿಯಲ್ಲಿ ಎಷ್ಟು ಜನರು ಜೀವಂತವಾಗಿ ಉಳಿಯುವವರು? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ.
ಪ್ರಭು, ಈ ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸುವರಾಗಿ ಅಧರ್ಮ ಆಕ್ರಮಣದಿಂದ ಧರ್ಮವು ರೂಪುಗಿಡಲೇಕೆ ಶಾಂತಿ ಸಂಧಾನಕ್ಕೆ ನೀವು ಮತ್ತೊಂದು ಬಾರಿ ಪ್ರಯತ್ನಿಸುವರಾಗಿ ಸ್ವಾಮಿ.
ರುಕ್ಮಿಣಿ ಭಯವಿದೇಕೆ ಶಾಂತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ.
ಸ್ವಾಮಿ, ಸ್ವಾಮಿ,
ರುಕ್ಮಿಣಿ,
ಕಾಂತ,
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ.
ಸ್ವಾಮಿ,
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರ ದಂಡವಿಂದು ಬುಧರನಿ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ.
ಸ್ವಾಮಿ, ಕಾಂತ, ಪ್ರೇಮ ಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ಸ್ವಾಮಿ, ಪ್ರೇಮ ಮೂರ್ತಿಯೆಂಬ ನಿಮ್ಮ ನಾಮವಿಲ್ದು ವಿಫಲವಾಯ್ತೆ, ಸಮರದಿಂದ ಪ್ರಾಣ ಹಾನಿ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ.
ಧರ್ಮ ರಾಜ್ಯ ಸ್ಥಾಪನೆಗೆ ರುಕ್ಮಿಣಿ,
ಸ್ವಾಮಿ
ಧರ್ಮ ರಾಜ್ಯ ಸ್ಥಾಪನೆಗೆ ಧರ್ಮ ಯುದ್ಧ ಬಂದೊದಗಿ,
ಸ್ವಾಮಿ ಕೇಳುವುದರಿಂದ ಸ್ವಾಮಿ
ಧರ್ಮ ರಾಜ್ಯ ಸ್ಥಾಪನೆಗೆ ಧರ್ಮ ಯುದ್ಧ ಬಂದೊದಗಿ, ಕರ್ಮ ಭೂಮಿ ಭಾರತವು ಧನ್ಯ ಮಾಂದುದೆ ಕಾಂತೆ, ಧನ್ಯ ಮಾಂದುದೆ ಕಾಂತೆ, ಧನ್ಯ ಮಾಂದುದೆ ಕಾಂತೆ, ಧನ್ಯ ಮಾಂದುದೆ, ಧನ್ಯ ಮಾಂದುದೆ, ಧನ್ಯ ಮಾಂದುದೆ.
ಹೋದಗಂತ.
ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ ನೂತನದ ಆವಿಷ್ಕಾರ. ಯುದ್ಧವು ಇಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೀ ನೂತನ ಜಗತ್ತನ್ನೇ ಸೃಷ್ಟಿಸುವೆನು. ಧರ್ಮದ ಪಾರಕಾಷ್ಠೆಯನ್ನೇ ಬೋಧಿಸುವೆನು. ವೀರರ ರಕ್ತದಿಂದ ಪೃಥ್ವಿಯ ಕಲಶವನ್ನೇ ತೊಳೆಯುವೆನು. ಈ ಕುರುಕ್ಷೇತ್ರದ ಧೂಳಿನ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರದರ್ಪದಿಂದ ಸುಸಜ್ಜಿತ ಮಾಡಿ ಒಂದು ಪುಣ್ಯ ಬೀಜವೊಂದನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು ರುಕ್ಮಿಣಿ.
ದೇವ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ ದೃಷ್ಟಿ ಮಾತ್ರದಿಂದ ಈ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲಿರಿ. ಅದನ್ನಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಸಹ ನಿಮಗೇನಿರುವುದು ಸ್ವಾಮಿ?
ರುಕ್ಮಿಣಿ, ಆಡು ಬಾ ಕೋಗಿಲೆ.
ಸ್ವಾಮಿ ದೇವ,
ರುಕ್ಮಿಣಿ, ಆಡು ಬಾ ಕೋಗಿಲೆ, ನಲ್ಲಿದಾಡು ಬಾರೆ ನವಿಲೆ, ಆಡು ಬಾ ಕೋಗಿಲೆ,
ಆಡ್ತೀನ್ರ?
ಆಡು ಬಾ ಕೋಗಿಲೆ, ನಲಿದಾಡು ಬಾರೆ ನವಿಲೆ, ಆಡು ಬಾ ಕೋಗಿಲೆ. ಸಿರಿ ಧರ್ಮ ರಾಜ್ಯದ ಜಯನುಡಿ ಬೆಳಗಲಿ ಆಡು ಬಾ ಕೋಗಿಲೆ, ನಲಿದಾಡು ಬಾರೆ ನವಿಲೆ, ಆಡು ಬಾ ಕೋಗಿಲೆ.
ಹೌದು ಸ್ವಾಮಿ. ಕಾಂತ
ಪಾಂಡವ ಕೀರ್ತಿಯ ಬೆಳಗಿಸಲೆಂದು ರುಕ್ಮಿಣಿ,
ಸ್ವಾಮಿ
ಪಾಂಡವ ಕೀರ್ತಿಯ ಬೆಳಗಿಸಲೆಂದು ಮುನ್ನಡೆ ಹಿಡುತ್ತ ನಡೆಹಿರಿ ಎಂದು,
ಸ್ವಾಮಿ
ಮುನ್ನಡೆ ಹಿಡುತ್ತ ನಡೆಹಿರಿ ಎಂದು ಮಾರ್ಗವಿಗಳಲ್ಲಿ ನಮ್ಮ ಹೆಸರವು,
ಸ್ವಾಮಿ ಪ್ರಾಣೇಶ್ವರ
ಮಾರ್ಗವಿಗಳಲ್ಲಿ ನಮ್ಮ ಹೆಸರವು ಮುಗಿಲಿಗೇರಲಿ ಪಾಂಡವ ಧ್ವಜವು ಆಡು ಬಾ ಕೋಗಿಲೆ, ನಲಿದಾಡು ಬಾರೆ ನವಿಲೆ, ಆಡು ಬಾ ಕೋಗಿಲೆ.
ಸ್ವಾಮಿ.
ರುಕ್ಮಿಣಿ, ಕಾಳಸರ್ಪವು ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶದ ಆಯಾ ವ್ಯಯಗಳನ್ನು ಛೇದಿಸಿದ ಹೊರತಾಗಿ ಮತ್ಯಾವ ಉಪಾಯವಿಲ್ಲ ರುಕ್ಮಿಣಿ. ಆರ್ಯವರ್ತಕ್ಕಿಂತ ವ್ಯವಸ್ಥೆ ಉಂಟಾಗಿದೆ. ಅಭಿಮಾನಿಸುವರಿಂದ ಪ್ರಮತ್ತರ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತದೈಕ್ಯವು ಹೆಚ್ಚಿ ಅಧರ್ಮದ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಇದನ್ನು ರಕ್ತಾಶಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮರಾಜ್ಯ ಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ.
ದೇವ, ಇಷ್ಟೊಂದು ಜನರ ಮರಣದಿಂದ ಆ ಧರ್ಮವು ಸಮಸ್ಥಾಪನೆಯಾಗುವುದಾದರೆ ಅಂಥ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಯುದ್ಧವನ್ನು ನಿಲ್ಲಿಸಲು ಮತ್ತೊಂದು ಬಾರಿ ಪ್ರಯತ್ನಿಸುವರಾಗಿ ಈ ಘೋರ ಹತ್ಯೆಕಾಂಡವು ಇಲ್ಲಿಗೆ ನಿಲ್ಲಲಿ ಸ್ವಾಮಿ.
ರುಕ್ಮಿಣಿ,
ಸ್ವಾಮಿ,
ಮಧುರ ಮೋಹನ ಲೀಲಾ ನಾಟ್ಯವು, ಮಧುರ ಮೋಹನ ಲೀಲಾ ನಾಟ್ಯವು, ನಲ್ಲಿ ನಲ್ಲಿ ದಾಡುತ್ತ ಸಂತೋಷ ದೈಭವವು, ಮಧುರ ಮೋಹನ ಲೀಲಾ ನಾಟ್ಯವು. ಆ ನವಿಲಿನಂತಹ ನಾಟ್ಯವನಾಡುವ ನಾರಿಯೊಡನೆ ಮೈ ಮರೆಯುತ್ತಲೇ, ನವಿಲಿನಂತಹ ನಾಟ್ಯವನಾಡುವ ನಾರಿಯೊಡನೆ ಮೈ ಮರೆಯುತ್ತಲೇ, ರಾಗದಲ್ಲಿ ಅನುರಾಗದಲ್ಲಿ, ರಾಗದಲ್ಲಿ ಅನುರಾಗದಲ್ಲಿ ನಲಿಯುತ್ತ ಕುಣಿಯುತ್ತ ನಲ್ಲಿ ನಲ್ಲಿದಾಡುತ್ತ, ನಲಿಯುತ್ತ ಕುಣಿಯುತ್ತ ನಲ್ಲಿ ನಲಿದಾಡು ಮಧುರಾ ಮೋಹನ ಲೀಲಾ ನಾಟ್ಯವು, ನಲ್ಲಿ ನಲಿದಾಡುತ್ತ ಸಂತೋಷ ದೈವವು, ಮಧುರಾ ಮೋಹನ ಲೀಲಾ ನಾಟ್ಯವು. ಆ
ಸ್ವಾಮಿ
ರುಕ್ಮಿಣಿ, ಮೋಹನ್ ಮೋಹನಾಂಗಿಯರ ಮೋಹ ಪಾಶದಲ್ಲಿ, ಮೋಹನಾಂಗಿಯರ ಮೋಹ ಪಾಶದಲ್ಲಿ, ವ್ಯಾಮೋಹದಿಂದಲೇ ಮೈ ಮರೆತು, ವ್ಯಾಮೋಹದಿಂದಲೇ ಮೈ ಮರೆತು, ಪ್ರೇಮದಲ್ಲಿ ಅನುರಾಗದಲ್ಲಿ, ಪ್ರೇಮದಲ್ಲಿ ಅನುರಾಗದಲ್ಲಿ ನಲಿಯುತ್ತ ಕುಣಿಯುತ್ತ ನಲ್ಲಿ ನಲಿದಾಡುತ್ತ, ನಲಿಯುತ್ತ ಕುಣಿಯುತ್ತ ನಲ್ಲಿ ನಲಿದಾಡು ಮಧುರಾ ಮೋಹನ ಲೀಲಾ ನಾಟ್ಯವು, ನಲ್ಲಿ ನಲಿದಾಡುತ್ತ ಸಂತೋಷ ದೈವವು, ಮಧುರಾ ಮೋಹನ ಲೀಲಾ ನಾಟ್ಯವು. ಆ
ಕಾಂತ, ಹೃದಯ ರಾಜನೇ ನಿನಗೆ ಕಾಂತ ಏನು ಹೇಳಲೇ ಸ್ವಾಮಿ?
ರುಕ್ಮಿಣಿ ರುಕ್ಮಿಣಿ
ಹೃದಯ ರಾಜನೇ ನಿನಗೆ ದೇವ ದೇವರೇ ನಿನಗೆ ಏನು ಹೇಳಲೇ? ಗಾನ ಸಾಮ್ರಾಜ್ಯದ ರಾಜನು ನೀನೆ, ಗಾನ ಸಂಗೀತದ ಆಭರಣವೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ದಣಿಸಿದೆ ಹಾಡಿನೆಂದನೆ ಹೃದಯ ರಾಜನೇ. ತಿರುಗಿ ಚಿನ್ನದ ಕಾಲಿನಲ್ಲಿ ನಲಿದಿದೆ ಗಲ್ ಗಲ್ ಎಂದು ತಲೆ, ತಿರುಗಿ ಚಿನ್ನದ ಕಾಲಿನಲ್ಲಿ ನಲಿದಿದೆ ಗಲ್ ಗಲ್ ಎಂದು ತಲೆ, ಆ ಗೆಜ್ಜೆನಾದ ಕೆನಲ್ಲ ಎದೆಯಲ್ಲಿ ವಿರಹದ ಜ್ವಾಲೆ, ಆ ಗೆಜ್ಜೆನಾದ ಕೆನಲ್ಲ ಎದೆಯಲ್ಲಿ ವಿರಹದ ಜ್ವಾಲೆ, ಪ್ರೇಮದ ತೊಟ್ಟಿಲು ಹಾಡೋಣ. ಏ ಆ, ಓ ಸ್ವಾಮಿ, ನೀವೊಂದು ಬಾಡಿ ಆಡುವರಾಗಿ.
ರುಕ್ಮಿಣಿ, ಖಂಡಿತ.
ಆ ಹಾಗಲ್ಲ ಸ್ವಾಮಿ, ಓ
ಆ ಓ
ಹಾಗೆ ಹೃದಯ ರಾಜನೇ ನಿನಗೆ ಹೇಳುವೆ ಪ್ರೇಮ ದೇವನೇ ನಿನಗೆ ಹೇಳುವೆ.
ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಸಂಧಿಗೆ ಪ್ರಯತ್ನಿಸುವೆನು.
ಸ್ವಾಮಿ,
ಆದರೆ ನಿನ್ನ ಕೊನೆ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರೇಯಸಿ.
ಸ್ವಾಮಿ, ತಮ್ಮ ಇಚ್ಛೆಯಂತೆ ಆಗಲಿ.